malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಅಂತೂ ಇಂತೂ ಬಹುದಿನಗಳ ನಿರೀಕ್ಷೆಯಂತೆ ಜನಗಣತಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಪ್ರಧಾನಿ ಕಚೇರಿಯಿಂದ ಹಸಿರು ನಿಶಾನೆ ನಿರೀಕ್ಷೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ತಲುಪಿದೆ. ಜನಗಣತಿ ಅಂದರೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಇಡೀ ದೇಶವನ್ನೇ ಗಣತಿ ಮಾಡ್ತಕ್ಕಂಥ, ಲೆಕ್ಕಾಚಾರವನ್ನು ಮಾಡ್ತಕ್ಕಂಥ, ಸಾಮಾಜಿಕ ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನಡ್ಕೊಂಡ್ಬಂದಿದೆ. ಇದು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಮೊದಲು ಜನಗಣತಿ ನಡೆದಿತ್ತು. ಆಮೇಲೆ ಸ್ವತಂತ್ರ ಪೂರ್ವದಲ್ಲಿ ಹದಿನೈದು ಜನಗಣತಿಗಳಾದವು. ಸ್ವತಂತ್ರ ಭಾರತದ ಮೊದಲು ಜನಗಣತಿಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ, ಕೊನೆಯ ಜನಗಣತಿ ಎರಡು ಸಾವಿರದ ಹನ್ನೊಂದರಲ್ಲಿ. ಜೊತೆಗೆ ಸ್ವತಂತ್ರ ನಂತರ ಎಸ್ ಸಿ ಎಸ್ ಟಿಗಳನ್ನು ಹೊರತುಪಡಿಸಿ ಇತರ ಜಾತಿಗಳ ಗಣತಿಯನ್ನು ಜನಗಣತಿಯಲ್ಲಿ ಜನಗಣತಿಯ ಭಾಗವಲ್ಲ ಅಂತ ಹೇಳಿ ಹೇಳಿಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತೊಂದರ ಜನಗಣತಿ ವೇಳೆ ನಡೆಯಲಾಗಿದ್ದ ಜಾತಿ ಗಣತಿಯೇ ಕೊನೆಯದು ಅಂತೇಳಿ. ಈಗ ಈ ಒಂದು ಜನಗಣತಿಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇದು ಹದಿನೈದು ವರ್ಷಗಳ ಅವಧಿಗೆ ಇರ್ತಕ್ಕಂಥ ಜನಗಣತಿ. ಜೊತೆಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದನ್ನ ಬಹಿರಂಗಪಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಮಾನ್ಯ ಪ್ರಧಾನಿಯವರ ಕಾರ್ಯಾಲಯದಿಂದ ಇದಕ್ಕೆ ಹಸಿರು ನಿಶಾನೆ ಸಿಕ್ಕಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂಥ ಒಂದು ವಿಷಯ. ಆದರೆ ಜನಗಣತಿ ಅಂತಕ್ಕಂಥದ್ದು ವಿಳಂಬ ಆಯಿತು, ಒಪ್ಪುವಂಥ ವಿಷಯ. ಹಿಂದೆಲ್ಲ ಜನಗಣತಿಗೆ ಸರಿಯಾದ ಆಧಾರಗಳು ಸಿಗ್ತಿರ್ಲಿಲ್ಲ, ಬಹಳ ಕಷ್ಟಪಟ್ಟು ಜನಗಣತಿ ಮಾಡ್ತಾ ಇದ್ರು. ಆ ನಂತರ ಜಾತಿ ಗಣತಿ ಅಂತೂ ಮೊದಲೇ ಮಾಡಿದ್ರು. ಈಗ ಮಾನ್ಯ ಸಿದ್ದರಾಮಯ್ಯನವರು ಸಹಿತ ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ಅಂತ ಹೇಳಿ ಒಂದು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರಯೋಗವನ್ನು ಮಾಡಿದರು. ಸಾರ್ವಜನಿಕವಾಗಿ ಒಂದು ನೂರ ಅರವತ್ತೊಂಬತ್ತು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಈ ಒಂದು ಗಣತಿಗೆ ಇದನ್ನು ಮಾಡಿದರು. ನ್ಯಾಯಾಲಯ ಜಾತಿ ಗಣತಿಯನ್ನು ಮಾಡುವ ಅಧಿಕಾರ ನಿಮಗಿಲ್ಲ ಅಂತ ಹೇಳಿ ಇವ್ರಿಗೆ ಸ್ಪಷ್ಟಪಡಿಸಿದ ನಂತರ ಅದರ ಹೆಸರನ್ನ ಸಾಮಾಜಿಕ ಸಮೀಕ್ಷೆ ಅಂತ ಮಾಡಿದರು. ಆದರೆ ಆಗಿರ್ತಕ್ಕಂಥದ್ದೆಲ್ಲ ಜಾತಿ ಗಣತಿನೇ ಮಾತ್ರ. ಈ ಜಾತಿ ಗಣತಿಯಲ್ಲಿ ಸಾಕಷ್ಟು ಲೋಪದೋಷಗಳು ಬಂದಿದ್ದಾವೆ, ಅದು ವೈಜ್ಞಾನಿಕವಾಗಿಲ್ಲ ಅಂಥೇಳಿ ಹಿರಿಯ ನಾಯಕರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು, ಜೊತೆಗೆ ಎಲ್ಲ ವಿರೋಧಿ ಪಕ್ಷದ ಯಡಿಯೂರಪ್ಪನವರು, ಆರ್ ಅಶೋಕ್ ಅವರು, ಡಿ ಕೆ ಶಿವಕುಮಾರ್ ಅವರು ಪಕ್ಷಭೇದ ಮರೆತು ಇದನ್ನು ಎಲ್ಲರೂ ವಿರೋಧ ಮಾಡಿದರು. ಆದಾಗ್ಯೂ ಸಹಿತ ಈ ಒಂದು ಈ ವರ್ಷದ ಜನವರಿಯಲ್ಲಿ ಸರ್ಕಾರ ಅದನ್ನು ಸ್ವೀಕಾರ ಮಾಡಿದೆ. ಆದರೆ ಅದಕ್ಕಾಗಿ ಒಂದು ಸಚಿವ ಸಂಪುಟ ಉಪಸಮಿತಿಯನ್ನು ನೇಮಿಸಿದೆ. ಆದರೆ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಸಮಾಜಕ್ಕೆ ಅವರು ಇವತ್ತಿನ ತನಕ ಬಹಿರಂಗಪಡಿಸಲಿಲ್ಲ. ಅಂದರೆ ಜನರಿಗೆ ಆಕ್ಷೇಪಣೆಗಳನ್ನು ಹಾಕಲಿಕ್ಕೆ ಅವಕಾಶಗಳನ್ನು ಕೊಟ್ಟಿಲ್ಲ, ಅದು ಏನಾಗಿದೆ ಅಂತಕ್ಕಂಥದ್ದನ್ನು ಬಹಿರಂಗಪಡಿಸಿಲ್ಲ. ಈಗ ಕೇಂದ್ರದಿಂದನೇ ಜನಗಣತಿ ಆಗಬೇಕು ಅಂತಕ್ಕಂಥ ಒಂದು ಆದೇಶ ಹೊರಡಿ ಹೊರಟಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹವಾದಂಥ ವಿಷಯ. ನಮ್ಮ ಒಂದು ವಿಚಾರವನ್ನು ನಾವು ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಹೇಳ್ಕೊಳ್ಳೋದೇನೆಂದರೆ, ಆವಾಗೆಲ್ಲ ಆಧಾರ್ ಕಾರ್ಡ್ಗಳಂತ ಇರಲಿಲ್ಲ. ಇತ್ತೀಚೆಗೆ ಆಧಾರ್ ಕಾರ್ಡ್ಗಳು ಬಂದಿದ್ದಾವೆ. ದೇಶದ ಪ್ರತಿ ಪ್ರಜೆಯೂ ಸಹಿತ ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಹುಟ್ಟಿದ ಮಗು ಸುಮಾರು ಒಂದು ತಿಂಗಳಿನಲ್ಲೇ ಅದಕ್ಕೆ ಆಧಾರ್ ಕಾರ್ಡ್ ಸಿಗ್ತಾ ಇದೆ. ಹುಟ್ಟಿದ ಮಗುವಿನಿಂದ ಹಿಡ್ಕೊಂಡು ಡೆತ್ ಆಗಿರ್ತಕ್ಕಂಥವ್ರಿಗೂ ಸಹಿತ ಆಧಾರ್ ಕಾರ್ಡ್ಗಳಿದ್ದಾವೆ. ಇಂಥ ಒಂದು ಸಣ್ಣ ಸ್ಥಿತಿಯಲ್ಲಿ ಮನೆ ಮನೆಗೆ ಅಡ್ಡಾಡಿ ನಮ್ಮ ನಿರೀಕ್ಷೆಯ ಪ್ರಕಾರ ಈ ಒಂದು ಜನಗಣತಿಯನ್ನು ಮಾಡಬೇಕಾದ್ರೆ ಎರಡು ಇಲಾಖೆಗೆ, ಒಂದು ಗೃಹ ಗೃಹ ಸಚಿವಾಲಯ ಮತ್ತು ಸಾಂಖ್ಯಿಕ ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಅಂತ ಎರಡು ಸಚಿವಾಲಯಗಳಿಗೆ ಇದರ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಅಂದಾಜಿನ ಪ್ರಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ಸರ್ಕಾರದ ಖರ್ಚು ಬರ್ತಕ್ಕಂಥ ಒಂದು ಯೋಜನೆ. ಇಷ್ಟನ್ನ ಸರ್ಕಾರ ಸಾರ್ವಜನಿಕವಾಗಿ ಖರ್ಚು ಮಾಡಲೇಬೇಕಾಗ್ತದೆ. ಅದಕ್ಕೆ ಇದನ್ನು ಖರ್ಚು ಮಾಡದೇ ನಿಖರವಾದಂಥ ಅಧಿಕೃತವಾದಂಥ ಏನಾದರೂ ನಾವು ಜನಗಣತಿಯನ್ನು ಮಾಡ್ಬೇಕಂದ್ರೆ, ಜಾತಿ ಗಣತಿಯನ್ನು ಮಾಡ್ಬೇಕಂದ್ರೆ, ಸಾಮಾಜಿಕ ಸಮೀಕ್ಷೆಯನ್ನು ಮಾಡಬೇಕು ಅಂತಂದ್ರೆ ಆಧಾರ್ ಕಾರ್ಡಿಗೆ ಇದನ್ನ ಲಿಂಕ್ ಮಾಡಿಬಿಟ್ರೆ ಇದೆಲ್ಲ ಏನೂ ಇಲ್ಲದೆ, ಯಾವುದೂ ಖರ್ಚು ವೆಚ್ಚವಿಲ್ಲದೆ ಅಧಿಕೃತವಾಗಿ ದಾಖಲೆ ಸಮೇತ ಇದು ದಾಖಲೆ ಒಳಗೆ ಸೇರ್ಕೊಳ್ತದೆ. ಅಂದರೆ ಪ್ರತಿ ವ್ಯಕ್ತಿ ಈಗಾಗಲೇ ಆಧಾರ್ ಕಾರ್ಡ್ ಹೊಂದಿರ್ತಕ್ಕಂಥವ್ರು ನಮಗೆ ಗೊತ್ತಿರುವಂಗೆ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಜನ ಆಧಾರ್ ಕಾರ್ಡ್ಗಳನ್ನು ಭಾರತದಲ್ಲಿ ಹೊಂದಿದ್ದಾರೆ. ಇನ್ನೊಂದು ಎರಡು ಪರ್ಸೆಂಟ್ ಅಷ್ಟೇ ಉಳ್ಕೊಂಡಿದ್ದಾರೆ ಯಾವ ಯಾವ ಕಾರಣ. ತೊಂಬತ್ತೆಂಟು ಪರ್ಸೆಂಟ್ ಮಂದಿಯನ್ನ ಎಣಿಕೆ ಮಾಡಿದಾಗ ಅದೊಂದು ದೊಡ್ಡ ಒಂದು ಜನಗಣತಿನೇ ಅದು. ಈ ಜನಗಣತಿ ಮಾಡಿರ್ತಕ್ಕಂಥ ಒಂದು ಆಧಾರ್ ಕಾರ್ಡಿನ ಸಂಖ್ಯೆಗಳೇನದಾವ, ಆಯಾ ವ್ಯಕ್ತಿಯ ಧರ್ಮ, ಜಾತಿ, ಉಪಜಾತಿ, ಶಿಕ್ಷಣ, ಉದ್ಯೋಗ ಮತ್ತು ಅವನ ಹೆಂಡತಿ ಹೆಸರು ಅಥವಾ ಹೆಣ್ಣು ಹೆಣ್ಮಗಳಿದ್ರೆ ಗಂಡನ ಹೆಸರು, ಆಮೇಲೆ ಅವನ ರಕ್ತದ ಗುಂಪು, ಈ ಎಲ್ಲ ಮಾಹಿತಿಗಳನ್ನು ಸಹಿತ ಇದಕ್ಕೆ ಕ್ರೋಢೀಕರಿಸಿದರೆ ಇದೊಂದು ಅಧಿಕೃತ ದಾಖಲೆಯಾಗಿ ನಿಮಗೆ ಯಾವಾಗ ಬೇಕು ಆವಾಗ ತೆಗೆದು ನೋಡಲಿಕ್ಕೆ ಸಿಗ್ತದೆ. ಇವರು ಜನಗಣತಿ ಮಾಡಿ ಅದನ್ನ ಎಲ್ಲೋ ಇಟ್ಟು ಅದನ್ನು ಆಧಾರ ಮಾಡಿ ಇಪ್ಪತ್ತಾರರ ತನಕ ಅದನ್ನು ಬಹಿರಂಗಪಡಿಸೋಂಗಿಲ್ಲ, ಅಥವಾ ಎರಡು ಸಾವಿರದ ಇಪ್ಪತ್ತಾರಲ್ಲೇ ಬಹಿರಂಗಪಡಿಸೋದು, ಇವಾಗ ಈಗ ಇಪ್ಪತ್ನಾಲ್ಕು, ಎರಡು ವರ್ಷ ತನಕ ಈ ಕೆಲಸ ಮಾಡೋದಕ್ಕಿಂತ ಬರೇ ಮೂರೇ ಮೂರು ತಿಂಗಳಲ್ಲಿ ಆಧಾರ್ ಕಾರ್ಡ್ಗೆ ಇದನ್ನು ಲಿಂಕ್ ಮಾಡಿಬಿಟ್ರೆ ಅಧಿಕೃತ ದಾಖಲೆ ಸಿಗ್ತೈತಿ ನಿಮ್ಗೆ. ಸಂಖ್ಯೆ ಸಂಖ್ಯೆ ಅಂತೂ ಎಷ್ಟು ಕರ್ನಾಟಕದಲ್ಲಿ ಯಾವ ಜಾತಿ ಜನ ಎಷ್ಟಿದ್ದಾರೆ, ಯಾವ ಧರ್ಮದ ಜನ ಎಷ್ಟಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಸಿಗ್ತಾ ಇದೆ. ಅದಕ್ಕಾಗಿ ಮಾನ್ಯ ಸಂಸದರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಜಗದೀಶ್ ಶೆಟ್ಟರ್ ಅವರು ಬಹಳ ಅನುಭವಿಗಳು ಮತ್ತು ಮಾಜಿ ಸಚಿ ಶಾ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರು ನಮ್ಮ ಬೆಳಗಾವಿ ಜಿಲ್ಲೆಗೆ ಸಂಸದರಾಗಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಅವ್ರನ್ನ ಹಿಡ್ಕೊಂಡು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ, ನೀವು ಜನಗಣತಿಯನ್ನ ಇಷ್ಟೆಲ್ಲ ಐವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡೋದಕ್ಕಿಂತ ಇದನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡತಕ್ಕಂಥ ಒಂದು ವ್ಯವಸ್ಥೆಗೆ ಇದನ್ನು ಹೋದ್ರೆ ನಿಮ್ಗೆ ಮೂರು ತಿಂಗಳಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದೊಳಗನೆ ಇದರ ಬಗ್ಗೆ ಮಾಹಿತಿ, ಸ್ಪಷ್ಟವಾದ ಮಾಹಿತಿ, ನಿಖರವಾದ ಮಾಹಿತಿ, ಆಧಾರಿತವಾದಂಥ ಮಾಹಿತಿ, ಸಾಕ್ಷ್ಯಾಧಾರವಾದಂಥ ಮಾಹಿತಿ ಸಿಗ್ತೈತಿ. ಅದಕ್ಕೆ ಇದನ್ನು ಮಾಡಬೇಕು. ಈ ಜ ಈ ಜಾತಿ ಇದ್ರ ಆಧಾರ್ ಕಾರ್ಡಿನ ಉಪಯೋಗವನ್ನ ಲಿಂಕ್ ಮೂಲಕ ಉಪಯೋಗ ಮಾಡ್ಕೋಬೇಕು. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಆಧಾರ್ ಕಾರ್ಡಿನ ಉಪಯೋಗವನ್ನ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಬಹಳ ಚೆನ್ನಾಗಿ ಉಪಯೋಗ ಮಾಡ್ಕೊಂಡಿದ್ದಾರೆ. ಎಲ್ಲ ಆಸ್ತಿಯನ್ನು ಸಹಿತ ಪ್ರತಿಯೊಂದು ವಿಷಯವನ್ನು ಆಧಾರ್ಗೆ ಲಿಂಕ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಧರ್ಮ, ಜಾತಿ, ಇದು ಉಪಜಾತಿ ಅನ್ನುವಂಥದ್ದು ಇದು ಯಾಕೆ ಆಗ್ಬಾರ್ದು, ಇದು ಒಂದು ಬಯೋಡೇಟಾ ತಾನೇ ಅವರು, ಅದನ್ನು ಸೇರಿಸುವಂಥ ಕೆಲಸ ಆಗಬೇಕು ಅಂತ ಹೇಳಿ ನಾನು ಎಲ್ಲ ಸಂಸದರು, ಎಲ್ಲ ಶಾಸಕರು, ಎಲ್ಲ ಸಚಿವರು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದರೆ ನಿಮಗೆ ಇದರ ಬಗ್ಗೆ ಆಧಾರ ಅನ್ನುವಂಥದ್ದು ಇಮಿಡಿಯೇಟ್ ಆಗಿ ಸಿಗುವುದಲ್ಲ. ಈ ಇದು ಇಪ್ಪತ್ತಾರರ ಮಟ್ಟ ಕಾಯಬೇಕಾದಂಥ ಅಗತ್ಯನೇ ಇಲ್ಲ. ಈಗಾಗಲೇ ಇದು ಸಾಗ ನಾಲ್ಕು ವರ್ಷ ವಿಳಂಬ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗ್ಬೇಕಾದಂಥ ಜನಗಣತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ಟಾರ್ಟ್ ಆಗಿದೆ. ಇಪ್ಪತ್ತಾರರ ತನಕ ಬಹಿರಂಗ ಪಡಿಸಬಾರ್ದು, ಆಮೇಲೆ ಬಹಿರಂಗ ಪಡಿಸೋದು ಅಂತ ಅಂದ್ರೆ ಇದಕ್ಕೆ ಯಾಕೆ ವೇಟ್ ಮಾಡಬೇಕು, ಇದಕ್ಕೆ ಯಾಕೆ ಖರ್ಚು ಮಾಡಬೇಕು, ಇದನ್ನ ಆಧಾರ್ ಕಾರ್ಡ್ ಬಳಕೆ ಮಾಡಿಕೊಂಡು ಲಿಂಕ್ ಮಾಡಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.